ಹಾಯ್ ಎವ್ರಿವನ್, ನಾನು ಮ್ಯಾಂಗೋ ಜ್ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ ಜ್ಯೂಸ್ ಅಂದರೆ ತುಂಬ ಇಷ್ಟ ನನಗೆ. ಮನೇಲಿ ಮ್ಯಾಂಗೋ ತಂದಿದ್ದರು ನಮ್ಮ ಮನೆಯವರು, ತುಂಬ ಸ್ವೀಟ್ ಇದ್ವು, ತುಂಬ ತಂದಿದ್ದರು. ಏನು ಮಾಡೋಣ ಅಂತ ಹೇಳಿ ಮ್ಯಾಂಗೋ ಜ್ಯೂಸ್ ಆದರೂ ಮಾಡೋಣ ಅಂತ ಮ್ಯಾಂಗೋ ಜ್ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಂಗೋಸ್ ಎಲ್ಲ ಸಣ್ಣದಾಗಿ ನೀಟಾಗಿ ಕಟ್ ಮಾಡಿಕೊಂಡೆ. ತುಂಬ ಜ್ಯೂಸಿ ಜ್ಯೂಸಿ ಇತ್ತು ಅದು. ಸೊ ಅದನ್ನು ಜಾರ್ ಒಳಗೆ ಹಾಕ್ಕೊಂಡೆ. ಹಾಕ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡು ಜಾರೊಳಗೆ ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡಿಕೊಂಡೆ. ಶುಗರ್ ನಮ್ಮ ಮನೆಯವರು ಜಾಗ್ರಿ ಆ್ಯಡ್ ಮಾಡ್ಬೋದಿತ್ತು ಅಂದರು. ಸೊ ಇನ್ನೊಂದು ಮಾವಿನ ಹಣ್ಣಿದೆ, ನೆಕ್ಸ್ಟ್ ಟೈಮ್ ಜಾಗ್ರೆ ಜಾಗ್ರಿ ಆ್ಯಡ್ ಮಾಡ್ತೀನಿ ನಿಮಗೆ ಅಂಥೇಳಿ sugar four spoon sugar add ಮಾಡಿದೆ. ಶುಗರ್ ಆ್ಯಡ್ ಮಾಡಿದ್ದು ಆ್ಯಡ್ ಮಾಡಿದ್ದು ಅದು ಸ್ವೀಟ್ ಇತ್ತು ತುಂಬ ಮಾವಿನ ಹಣ್ಣು, ಬಟ್ ಮತ್ತು ಶುಗರ್ ಹಾಕಿದ್ರೆ ಇನ್ನೂ ಸ್ವೀಟ್ ಆಯಿತು. ಸೊ ಈ ಸಮ್ಮರಲ್ಲಿ ಮ್ಯಾಂಗೋ ಜ್ಯೂಸ್ ಯಾರು ಕುಡಿಯಲ್ಲ ಹೇಳಿ? ಎಲ್ಲರಿಗೂ ತುಂಬ favourite mango juice. And home made mango juice ಅಂದರೆ ಯಾರಿಗೆ ಲೈಕ್ ಆಗಲ್ಲ ಹೇಳಿ? ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ಕುಡಿ ಕುಡಿತಾನೆ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡೋಣ, ಮಾಡಾದಮೇಲೆ ಕೊಟ್ಟರೆ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಆಮೇಲೆ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಹಾಲು ಹಾಕ್ಕೊಂಡೆ, ಅದು ಮ್ಯಾಂಗೋ ಶೇಕ್ ಆಗಿಬಿಡ್ತು. ಆಮೇಲೆ ನೆಕ್ಸ್ಟ್ ನಮ್ಮ ಮನೆಯವ್ರು ಮ್ಯಾಂಗೋ ಶೇಕ್ ಬೇಡ, ಮ್ಯಾಂಗೋ ಜ್ಯೂಸ್ ಬೇಕು ಅನ್ನೋಟ್ಲೆ ಮ್ಯಾಂಗೋ ಜ್ಯೂಸ್ ಮಾಡಿದೆ. ನಮ್ಮ ಮನೆಯವ್ರು ತುಂಬ ಟೇಸ್ಟಿಯಾಗಿದೆ ಅಂತಿದ್ರು. ಇಲ್ಲಿ ನೋಡಿ, ರೆಡಿ ಆಗೇ ಬಿಡ್ತು.